Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಯಾರು Personal Year Number six ಬರುತ್ತೆ, ಅವ್ರಿಗೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅನ್ನೋದನ್ನ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಮೊದಲಿಗೆ ಯಾರಿಗೆ ಪರ್ಸನಲ್ ಇಯರ್ ನಂಬರ್ ಯಾವ ರೀತಿ ಕಂಡುಹಿಡಿಯೋದು ಅಂತ ಗೊತ್ತಿಲ್ಲ ಅಂತಂದ್ರೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಈಗ ಡೇಟ್ ಆಫ್ ಬರ್ತ್ ಐದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು ಇದೆ ಅಂತ ಅನ್ಕೊಳ್ಳಿ. ಸೊ ಏನ್ ಮಾಡಿ ಅಂತಂದ್ರೆ ಆ ಬರ್ತ್ ನಂಬರ್ನ ಹಾಗೆ ಉಳಿಸ್ಕೊಳ್ಳಿ, ಆಮೇಲೆ ಆ ಮಂತ್ ನಂಬರ್ನ ಹಾಗೆ ಉಳಿಸ್ಕೊಳ್ಳಿ, ಆ ಇಯರ್ ನಂಬರ್ನ ನೀವು ಕರೆಂಟ್ ಇಯರ್ ನಂಬರ್ ಏನಿದೆ ಸೊ ಎರಡ್ ಸಾವಿರದ ಇಪ್ಪತ್ತೈದರಿಂದ ರೀಪ್ಲೇಸ್ ಮಾಡಿ. ಸೊ ಎಲ್ಲಾ ಟೋಟಲ್ ಮಾಡಿದಾಗ ಈ ಎಕ್ಸಾಂಪಲ್ ಅಲ್ಲಿ ಐದು ಬರ್ತಾ ಇದೆ. ಸೊ ಇದೇ ರೀತಿ ನಿಮ್ಮ ಒಂದು ಪರ್ಸನಲ್ ಇಯರ್ ನಂಬರ್ ಕ್ಯಾಲ್ಕುಲೇಟ್ ಮಾಡಿದಾಗ ಸಿಕ್ಸ್ ನಂಬರ್ ಏನಾದ್ರು ಬರ್ತಾ ಇದ್ರೆ ಸೊ ಇವತ್ತಿನ ಸಂಚಿಕೆ Personal Year Number six ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಆರನೇ ನಂಬರ್ ಬಂದಾಗ ಫ್ಯಾಮಿಲಿ ಬಗ್ಗೆ ಗಮನ ಕೊಡಿ. ಒಂದು ಲಕ್ಸುರಿ ಬರ್ತಾನೆ ಇದೆ, ಒಂದು ಅಬ್ರಾಡ್ ಹೋಗ್ಬೇಕು ಅಂತಿದ್ರಿ, ಒಂದು ಟ್ರಾವೆಲ್ ಮಾಡ್ಬೇಕು ಅಂತಿದ್ರಿ, ಒಂದು ಮದುವೆ ಆಗ್ಬೇಕು ಅಂತಿದ್ರಿ, ಅಥವಾ ಒಂದು ಮನೆ ಕಟ್ಟಬೇಕು ಅಂತಿದ್ರಿ, ಅಥವಾ ಒಂದು ವೆಲ್ತ್ ನ ಅಟ್ರಾಕ್ಟ್ ಮಾಡ್ಬೇಕು ಅಂತಿದ್ರಿ. ಮತ್ತೆ ಇದ್ರಲ್ಲಿ ಏನು ಅಂತಂದ್ರೆ ವೆಲ್ತ್ ಬರ್ತಾ ಇದೆ, ಲಕ್ಸುರಿ ಬರ್ತಾ ಇದೆ ಅಂದಾಗ ಎಲ್ಲೋ ಒಂದ್ ಕಡೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದನ್ನ ಮರಿಬೇಡಿ. ಆ ಏನ್ ಎಲ್ಲ ನಿಮ್ಗೆ ಬೆನಿಫಿಟ್ ಸಿಗ್ತಾ ಇದೆಯೋ ಅದೇ ರೀತಿ ಆ ಫ್ಯಾಮಿಲಿಯ ಜವಾಬ್ದಾರಿಗಳನ್ನ ನೀವು ತಗೊಂಡು ಅದನ್ನ ನಿಭಾಯಿಸ್ಬೇಕಾಗ್ತದೆ. ಸೊ ಇದನ್ನ ನೀವು ಯಾವತ್ತೂ ಮರೆಯೋದಕ್ಕೆ ಹೋಗ್ಬಾರ್ದು. ಆಮೇಲೆ ಒಂದು ಬೇಬಿ ಪ್ಲಾನಿಂಗ್ ಮಾಡ್ಬೇಕು ಅಂತಿದ್ರಿ, ಅಥವಾ ಯಾವ್ದೋ ಒಂದು ಫಾರಿನ್ ಟ್ರಾವೆಲ್ ಮಾಡ್ಬೇಕು ಅಂತಿದ್ರಿ, ಪರ್ಸನಲ್ ಲೈಫ್ಗೆ ಒಂದು ಸೆಲೆಬ್ರೇಷನ್ ಮಾಡುವಂತ ಟೈಮ್ ಬಂದಿದೆ. ಸೊ ಯಾಕಂದ್ರೆ ಐದೇ ಪರ್ಸನಲ್ ಇಯರ್ ನಂಬರ್ ಫೈವ್ ಅಲ್ಲಿ ಏನೆಲ್ಲ ಮಾಡಿದ್ರಿ ನೀವು, ಎಲ್ಲಾನು ಸಂಪಾದನೆ ಮಾಡ್ಕೊಂಡಿದ್ರಿ, ಅದನ್ನ ಸೆಲೆಬ್ರೇಟ್ ಮಾಡುವಂತ ಟೈಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಆ ಪರ್ಸನಲ್ ಇಯರ್ ನಂಬರ್ ಫೈವ್ ಅಲ್ಲಿ ಏನೆಲ್ಲ ನೀವು ಸಂಪಾದನೆ ಮಾಡಿದ್ರಿ, ಸೊ ಆ ಪರ್ಸನಲ್ ಇಯರ್ ನಂಬರ್ ಫೈವ್ ದಾಟಿ ಪರ್ಸನಲ್ ಇಯರ್ ನಂಬರ್ ಸಿಕ್ಸ್ ಬರ್ತಾ ಇದ್ದೀರಾ. ಸೊ ಆ ಸಮಯದಲ್ಲಿ ನಿಮ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರಲ್ವಾ, ನಿಮ್ಮ ಸಕ್ಸಸ್ಗೋಸ್ಕರ ಯಾರ್ಯಾರು ಸಪೋರ್ಟ್ ಮಾಡಿದ್ರಲ್ವಾ, ಅವ್ರಿಗೆಲ್ಲಾರ್ ಜೊತೆ ಸಂಭ್ರಮಿಸುವಂತ ಒಂದು ಟೈಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಎಲ್ಲಾರ್ ಜೊತೆ ಒಂದು ಟ್ರಾವೆಲ್ ಮಾಡುವಂಥದ್ದು, ಫ್ಯಾಮಿಲಿ ಟೈಮ್ ಕೊಡುವಂಥದ್ದು, ಅವ್ರನ್ನೆಲ್ಲ ಒಂದು ರೀತಿಲಿ ಆ ಒಂದು ಜೊತೆ ಜೊತೆಗೂಡು ಒಂದು ಎಲ್ಲ ಒಂದ್ ಕಡೆ ಟ್ರಾವೆಲ್ ಮಾಡುವಂಥದ್ದು, ಸೊ ಫ್ಯಾಮಿಲಿಗೆ ಒಂದ್ ಒಳ್ಳೆ ಟೈಮ್ ಕೊಡುವಂಥದ್ದು, ಫ್ಯಾಮಿಲಿ ಜೊತೆ ಒಂದು ಗೆಟ್ ಟುಗೆದರ್, ಅಥವಾ ಒಂದು ಮೂವಿ ನೋಡುವಂಥದ್ದು, ಅಥವಾ ಎಲ್ಲೋ ಒಂದ್ ಕಡೆ ಹೋಗ್ ಬರುವಂಥದ್ದು. ಸೊ ಇವೆಲ್ಲವನ್ನು ಮಾಡಿದಾಗ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ಸೊ ಆರನೇ ನಂಬರ್ ಅಂದ್ರೇನೆ ಲಕ್ಸುರಿ, ಆರನೇ ನಂಬರ್ ಅಂದ್ರೆ ಆ ಶುಕ್ರನ ಸಂಕೇತ. ಸೊ ಆರನೇ ನಂಬರ್ ಅಂದ್ರೆ ಮೋಜು ಮಸ್ತಿ ಪಾರ್ಟಿ ಸೆಲೆಬ್ರೇಷನ್ಸ್ ಅಂತ ಹೇಳ್ತೀನಿ. ಸೊ ಐದನೇ ನಂಬರ್ ಪರ್ಸನಲ್ ಇಯರ್ ನಂಬರ್ ಏನೆಲ್ಲ ಸಕ್ಸಸ್ ನ ಪಡ್ಕೊಂಡಿದ್ರಿ ಅದು ಈ ವರ್ಷ ಕೂಡ ನಿಮ್ಗೆ ಕಂಟಿನ್ಯೂ ಆಗ್ತಾ ಇದೆ. So personal year number six ಬಂದಾಗ ನೀವು ಒಂಥರ ಗಿವರ್ ಅಂತ ಹೇಳ್ತೀನಿ.
ನಿಮ್ಮ ಏನ್ ಮನಸ್ಥಿತಿ ಅಂತಂದ್ರೆ ಬರೀ ನೀವು ಮಾತ್ರ ಚೆನ್ನಾಗಿರೋದಲ್ಲ, ನಿಮ್ ಸುತ್ತಮುತ್ತಲು ಇರೋರೆಲ್ಲ ಚೆನ್ನಾಗಿರ್ಬೇಕು ಅಂತ ನಿಮ್ಮ ಆಸೆ ಪಡ್ತೀರಾ. ಸೊ ಕೊಡೋ ಒಂದು ನಿಟ್ಟಿನಲ್ಲಿ ಸೊ ನೀವು ಎಲ್ಲೋ ಒಂದ್ ಕಡೆ ಸಾಲಕ್ಕೆ ಹೋಗ್ಬಿಡ್ಬಾರ್ದು, ಅದನ್ನೊಂದು ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ನಿಮ್ಗೆ ಅಷ್ಟು ಕೊಡೋಕ್ ಆಸೆ. ಸೊ ಎಲ್ಲೋ ಒಂದ್ ಕಡೆ ನೀವು ಲೋನ್ ಮಾಡಿ ಇನ್ನೊಬ್ಬರಿಗೆ ಕೊಡೋ ಅಂತ ಕೆಲ್ಸನ ಮಾಡಕ್ ಹೋಗ್ಬಿಡಿ. ಸೊ ನಿಮ್ಮ ಏನ್ ನಿಮ್ಮ ಏನ್ ಬಡ್ಜೆಟ್ ಇದೆ ಅದನ್ನ ನೋಡ್ಕೊಂಡು ಸೆಲೆಬ್ರೇಷನ್ ಆಗ್ಬೋದು, ಅಥವಾ ನಿಮ್ಮ ಏನ್ ತಯಾರಿ ಏನಿದೆ, ಲಕ್ಸುರಿ ಆಗ್ಬೋದು, ಟ್ರಾವೆಲ್ ಆಗ್ಬೋದು, ಟ್ರಿಪ್ ಆಗ್ಬೋದು, ಇದನ್ನೆಲ್ಲ ಮಾಡ್ತಾ ಬಂದಾಗ ನಿಮ್ಗೆ ಲೈಫಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ಸಿಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.